ಏನ್ ಮಾಡ್ಲಿ, ನೀನೇ ಹೇಳು ಅಂದವನ ಕಣ್ಣಲ್ಲಿ ನೀರಿತ್ತು. ಜೀವನದಲ್ಲಿ ಎರಡೇ ಎರಡು ಸಲ ಜಗನ್ ಅಷ್ಟೊಂದು ಕಂಗಾಲಾಗಿದ್ದುದು. ಒಮ್ಮೆ ಮೃಣಾಲಿನಿ ಕಾಯಿಲೆ ಬಿದ್ದಾಗ, ಇನ್ನೊಮ್ಮೆ ಬೆಂಗಳೂರಿನ ತನಕ ಬಂದ ಚಂಗಳರಾಯುಡು ನನ್ನ ತಮ್ಮನ ಮಗಳನ್ನ ನನಗೆ ಕೊಟ್ಬಿಡು ಅಂತ ಕೇಳಿದಾಗ. ಯಾವತ್ತು ಯಾರಿಗೂ ಯಾವುದಕ್ಕೂ ಹೆದರದ ಜಗನ್ಮೋಹನ್ ರಾವ್ ಮಗುವನ್ನ ತನ್ನಿಂದ ದೂರಕ್ಕೆ ಒಯ್ದು ಬಿಡುತ್ತಾರೆಂದರೆ ತತ್ತರಿಸಿ ತಲ್ಲಣಗೊಂಡು ಬಿಡುತ್ತಿದ್ದ. ಮೃಣಾಲಿನಿಗೆ ಏನಾದರೂ ಆಗುತ್ತದೆಂದರೂ ಕಂಗಾಲಾಗಿ ಬಿಡುತ್ತಿದ್ದ. ಅವೆರಡಕ್ಕೂ ಇದ್ದ ಕಾರಣ ಒಂದೇ ಎಂಬುದು ಶರ್ಮಿಳೆಗೆ ಮಾತ್ರ ಚೆನ್ನಾಗಿ ಗೊತ್ತಿತ್ತು. ಈ ಹೆಣ್ಣು ನಿನ್ನ ಕೈ ಹಿಡಿದ ಮೇಲೆ ನಿನ್ನ ವ್ಯಾಪಾರ ವೃದ್ಧಿಯಾಯಿತು. ನಿನಗೆ ಯಾವುದರಲ್ಲೂ ಯಾರೂ ಎದುರು ಅಂತ ಇರಲಾರರು. ಈಗ ಹುಟ್ಟಿರುವ ಮಗು ಇದೆಯಲ್ಲ, ಅದು ಪುನರ್ವಸು ನಕ್ಷತ್ರದ ಕೂಸು. ಹುಟ್ಟಿದ ಕೂಡಲೇ ಒಂದು ಬಲಿ ತೆಗೆದುಕೊಳ್ಳುತ್ತದೆ. ಆಮೇಲೆ ನೋಡುತ್ತಿರು, ಈ ಮನೆ ನಂದನವನ. ತಾಯಿ ಮಗುನ ಜೋಪಾನವಾಗಿ ನೋಡ್ಕೊಂಡ್ಬಿಡು. ನಿನ್ನ ಸಾಮ್ರಾಜ್ಯಕ್ಕೆ ಯಾವತ್ತಿಗೂ ಭಂಗವಿಲ್ಲ. ಹಾಗಂತ ಜ್ಯೋತಿಷಿಯೊಬ್ಬ ಜಗನ್ಗೆ ಹೇಳಿಬಿಟ್ಟಿದ್ದ. ಅವನು ಖುದ್ದು ಭಗವಂತನನ್ನಾದರೂ ಧಿಕ್ಕರಿಸುತ್ತಿದ್ದನೇನೋ, ಜ್ಯೋತಿಷಿಗಳನ್ನಲ್ಲ. ಮೇಲಾಗಿ ಚಂದುವಿನ ಹತ್ಯೆ ಅವನಲ್ಲಿ ಸಣ್ಣದೊಂದು ಪಾಪಪ್ರಜ್ಞೆ ಉಂಟು ಮಾಡಿತ್ತು. ಆಸ್ಪತ್ರೆಯಲ್ಲಿ ಕೆಲಕಾಲ ಇದ್ದು ಮನೆಗೆ ಹಿಂತಿರುಗಿದ ಮೃಣಾಲಿನಿ ಕೊಂಚ ಗುಣವಾದಂತೆ ಕಂಡುಬಂದರೂ ಅವಳಲ್ಲಿನ ಕೊರಗು ಮರೆಯಾಗಿರಲಿಲ್ಲ. ಆದರೆ ಒಂದು ನಿರ್ಧಾರಕ್ಕೆ ಬಂದು ಬಿಟ್ಟಿದ್ದಾಳೇನೋ ಎಂಬಂತೆ ಅವಳು ಚಂದುವಿನ ಬಗ್ಗೆ ಮಾತನಾಡೋದನ್ನ ನಿಲ್ಲಿಸಿಬಿಟ್ಟಿದ್ದಳು. ಜಗನ್ನೊಂದಿಗಷ್ಟೇ ಅಲ್ಲ, ಜಗತ್ತಿನಲ್ಲಿ ಮತ್ಯಾರೊಂದಿಗೂ ಅವಳು ಚಂದುವಿನ ಬಗ್ಗೆ ಮಾತನಾಡಕೂಡದೆಂದು ನಿರ್ಧರಿಸಿದಂತಿದ್ದಳು. ಆ ದಿನಗಳಲ್ಲೇ ಶರ್ಮಿಳೆ ಜಗನ್ಗೆ ಒಂದು ಸಲಹೆ ಕೊಟ್ಟದ್ದು. ಕೆಲವು ದಿನಗಳ ಮಟ್ಟಿಗೆ ಅವರಿಬ್ಬರನ್ನು ಊರಿಗೆ ಕಳಿಸ್ಕೊಡಿ. ವಾತಾವರಣ ಬದಲಾದ್ರೆ ಮನಸ್ಸು ತಿಳಿಯಾಗತ್ತೆ. ಹಳ್ಳಿಯಲ್ಲಿ ಮಗುವನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅಂದಿದ್ದಳು. ಅದನ್ನು ತಕ್ಷಣ ಒಪ್ಪಿ ಜಾರಿಗೆ ತಂದಿದ್ದ. 3 ತಿಂಗಳು ಆಂಧ್ರದ ತನ್ನ ಹಳ್ಳಿಗೆ ಹೋಗಿದ್ದ ಮೃಣಾಲಿನಿ ಹಿಂತಿರುಗುವ ಹೊತ್ತಿಗೆ ಪೂರ್ತಿ ಹೊಸ ಮನುಷ್ಯಳಾಗಿದ್ದಳು. ಏಕೆಂದರೆ ಅವಳೊಂದಿಗೆ ಒಬ್ಬ ಹೊಸ ಮನುಷ್ಯ ಬಂದಿದ್ದ. ಅವನ ಹೆಸರೇ ಗಿರಿಬಾಬು. ಜಗನ್ ಬದುಕಿನ ಒಳಕ್ಕೆ ಗಿರಿಬಾಬು ಕಾಲಿಟ್ಟಿದ್ದು ಹಾಗೆ. ಅವನನ್ನ ಮಗು ವಿಪರೀತವಾಗಿ ಹಚ್ಕೊಂಡಿತ್ತು. ಅವನು ಮೃಣಾಲಿನಿಯನ್ನ ಹಚ್ಚಿಕೊಂಡಿದ್ದ. ಮೊಟ್ಟ ಮೊದಲ ಬಾರಿಗೆ ಅವನನ್ನ ನೋಡಿದಾಗ ಜಗನ್ಮೋಹನ್ ರಾವ್ಗೆ ಒಬ್ಬ ಗಂಡಸನ್ನ ನೋಡ್ತಾ ಇದ್ದೀನಿ ಅಂತ ಅನ್ನಿಸಲೇ ಇಲ್ಲ. ಅದು ಯಾವುದಕ್ಕೂ ಕೆಲಸಕ್ಕೆ ಬಾರದ ಆಕೃತಿ. ಸಾಕಷ್ಟು ಓದ್ಕೊಂಡಿದ್ದಾನೆ, ಆದರೆ ಕೆಲಸಕ್ಕೆ ಹೋಗಲು ಅಲ್ಲ, ಕೆಲಸಕ್ಕೆ ಸಿಕ್ಕೋದು ಅಲ್ಲ. ವ್ಯಾಪಾರ ವ್ಯವಹಾರಗಳು ಅವನಿಗೆ ಅರ್ಥವಾಗೋದಿಲ್ಲ. ತನ್ನ ಕನ್ಸ್ಟ್ರಕ್ಷನ್ ಕಂಪನಿಯಲ್ಲಿ ಸಣ್ಣದೊಂದು ಸೂಪರ್ವೈಸರಿಕೆಯನ್ನು ಮಾಡಲಾಗದ ಮನುಷ್ಯ.
ಹೆಣ್ಣಾಗಿದ್ದಿದ್ದರೆ ಅಪ್ಪಟ ಗೃಹಿಣಿಯಾಗ್ತಿದ್ದ ಅನ್ನಿಸ್ತು. ಮಗು ಅವನ ಮಡಿಲು ಬಿಟ್ಟು ಕೆಳಕ್ಕಿಳಿಯುತ್ತಲೇ ಇರಲಿಲ್ಲ. ಈ ಮನುಷ್ಯನನ್ನ ಯಾವುದೋ ಕಾಲಕ್ಕೆ ಮೃಣಾಲಿನಿ ಪ್ರೀತಿಸಿದ್ದಿರಬಹುದಾ ಅಂತ ಒಂದೆರಡು ಸಲ ಅನ್ನಿಸಿದ್ದು ಹೌದಾದರೂ ಇಂತಹ ನಿಷ್ಪ್ರಯೋಜಕನನ್ನ ಒಬ್ಬ ಅವಿವೇಕಿ ಹೆಂಗಸು ಮಾತ್ರ ಪ್ರೀತಿಸಬಲ್ಲಳು ಅಂದುಕೊಂಡು ಸುಮ್ಮನಾಗಿದ್ದ. ಆದರೆ ಮೃಣಾಲಿನಿ ಸುಮ್ಮನಾಗಿರಲಿಲ್ಲ. ಕೊಲ್ಲೋದಾದ್ರೆ ಇವತ್ತೇ ಹೇಳ್ಬಿಡಿ, ಮಗಳಿಗೂ ಒಂದು ತೊಟ್ಟು ವಿಷ ಕೊಟ್ಟು ನಾನು ಕುಡಿದ್ಬಿಡ್ತೀನಿ. ಆದರೆ ಗಿರಿಗೆ ಏನು ಮಾಡಬೇಡಿ, ಅವನಿನ್ಮೇಲೆ ಇಲ್ಲೇ ಇರ್ತಾನೆ. ಶ್ರಾವಿನೂ ಅವನನ್ನು ತುಂಬ ಹಚ್ಕೊಂಡ್ಬಿಟ್ಟಿದ್ದಾಳೆ. ಅವನಿಗೇನಾದರೂ ಆದರೆ ಮಾತ್ರ ನಾನು ಖಂಡಿತ ಬದುಕಿರೋದಿಲ್ಲ. ಅವನಿಗೇನು ಮಾಡಲ್ಲ ಅಂತ ಮಾತು ಕೊಡಿ. ನಿಮ್ಮ ಏಳಿಗೆಗೆ, ನಿಮ್ಮ ಹೆಸರಿಗೆ, ನಿಮ್ಮ ಕಣ್ಣೆದುರಿಗೆ ಇದ್ರೂ ಇರದಿದ್ರೂ ನನ್ನ ಪಾಲಿಗೆ ಇನ್ನು ನೀವೇ ದೇವರು. ಶ್ರಾವಿ ಮೇಲಾಣೆ ಅಂದಿದ್ದಳು ಮೃಣಾಲಿನಿ. ಒಂದು ರಾತ್ರಿ ಇಡೀ ಯೋಚಿಸಿ ಮಾರನೆಯ ದಿನ ಮಾತು ಕೊಟ್ಟಿದ್ದ ಜಗನ್ಮೋಹನ್ ರಾವ್, ಗಿರಿಬಾಬು ಇರಲಿ, ಆದರೆ ಅವನಿಗೆ ಬೇರೆ ಮನೆ ಮಾಡಿಕೊಡ್ತೀನಿ. ಯಾವ ಕಾರಣಕ್ಕೂ ಅವನಿಗೆ ನನ್ನಿಂದ ತೊಂದರೆ ಆಗೋದಿಲ್ಲ. ಆದರೆ ಸಮಾಜದಲ್ಲಿ ನನಗೆ ನಂದು ಅಂತ ಒಂದು ಹೆಸರಿದೆ, ಅದಕ್ಕೆ ಧಕ್ಕೆ ತರಬೇಡ ಅಂದವನೇ ಮನೆಯಿಂದ ಹೊರಟು ಹೋಗಿದ್ದ. ಅದಾದ ಒಂದು ವರ್ಷದ ಒಳಗಾಗಿ ಹೊಸ ಬಂಗಲೆ ಎದ್ದು ನಿಂತಿತ್ತು. ಅದಕ್ಕೆ ಅನತಿ ದೂರದಲ್ಲಿ ಗಿರಿಬಾಬುವಿಗೆ ಅಂತ ಸೈಟುಕೊಂಡು ಅವನ ಹೆಸರಿಗೆ ರಿಜಿಸ್ಟರ್ ಮಾಡಿಸಿ ಅವನ ಹೆಸರಿನಲ್ಲೇ ಮನೆ ಕಟ್ಟಿಸಿಕೊಟ್ಟಿದ್ದ ಜಗನ್ಮೋಹನ್ ರಾವ್. ಅವತ್ತು ಗಿರಿಯ ಕಣ್ಣಲ್ಲಿ ಕೃತಜ್ಞತೆಯ ನೀರಿದ್ದವು. ಆದರೆ ಅದೇ ಗಿರಿಬಾಬು ಇವತ್ತು ಬೆಂಗಳೂರಿನಿಂದ ರಾತ್ರೋರಾತ್ರಿ ಹೊರಟು ಪಾಲಗಾನಪಲ್ಲಿಗೆ ಬಂದಿದ್ದಾನೆ, ಜಗನ್ಮೋಹನ್ ರಾವ್ ಕೊಲೆಯ ಸನ್ನಾಹದ ಮೊದಲ ಮಾತುಕತೆಗೆ. ಒಂದು ದಿನಕ್ಕೂ ದುಡಿಯದೆ ಕುಳಿತು ಉಂಡವನಿಗೆ ಈಗ ಮೈಯೆಲ್ಲ ವಿಷ. ಪ್ರತಿ ತಿಂಗಳು ದುಡ್ಡು ತಲುಪಿಸಿ ಬರಲು ತನಗೊಬ್ಬ ನಂಬಿಕಸ್ಥ ಬೇಕು ಎಂಬ ಉದ್ದೇಶದಿಂದ ಜಗನ್ ಅವನನ್ನ ಕರೆತಂದಿದ್ದ. ಆದರೆ ಗಿರಿ ಶಾಶ್ವತವಾಗಿ ಜಗನ್ಮೋಹನ್ ರಾವ್ನನ್ನ ಮತ್ತೊಂದು ಪ್ರಪಂಚಕ್ಕೆ ತಲುಪಿಸಿ ಬಿಡುವ ಸಂಚು ಹೂಡಿದ್ದ. 18-20 ವರ್ಷಗಳಲ್ಲಿ ಇಡೀ ಜಗತ್ತೇ ಬದಲಾಗಿ ಹೋಗುತ್ತದಂತೆ. ಮನುಷ್ಯನ ನಿಯತ್ತು ಬದಲಾಗದೆ ಇದ್ದೀತೆ? ಯಾವುದಕ್ಕೂ ಕೆಲಸಕ್ಕೆ ಬಾರದ ಆಕೃತಿ ಅಂದುಕೊಂಡಿದ್ದ ಗಿರಿಬಾಬು ಖುದ್ದು ತನಗೇ ಆಶ್ಚರ್ಯವಾಗುವಂತಹ ವೇಗದಲ್ಲಿ ಕೆಲಸ ಮಾಡಿದ್ದ. ಇಷ್ಟರಲ್ಲೇ ಒಂದು ದೊಡ್ಡ ಕೆಲಸ ಇದೆ, ನೀನು ಸಿದ್ಧವಾಗಿರು, ಮತ್ತೆ ಜೀವಮಾನದಲ್ಲೆಂದು ಮಚ್ಚು ಮುಟ್ಟಬೇಕಾಗೋದಿಲ್ಲ, ಅಷ್ಟು ಹಣ ನಿನ್ನದಾಗತ್ತೆ ಅಂತ ಹೇಳಿ ಚಂಗಳರಾಯುಡುವನ್ನ ಅಣಿಗೊಳಿಸಿದ್ದ. ವಿವೇಕನಗರದ ಇನ್ಫೆಂಟ್ ಜೀಸಸ್ ಚರ್ಚ್ನಲ್ಲಿ ಆಕಸ್ಮಿಕವಾಗಿ ಸಿಕ್ಕ ಸರಗಳ್ಳ ಹುಡುಗ ಶಿಶಿರ್ ಚಂದ್ರನಿಗೆ ಬೆಟ್ ಕಟ್ಟಬೇಕಾದದ್ದು ಚಿಕ್ಕ ಪುಟ್ಟ ವಿಷಯಗಳ ಮೇಲಲ್ಲ ಮರಿ. ತಾಕತ್ತಿದ್ಯಾ? 700 ಕೋಟಿ ರೂಪಾಯಿಗಳ ಆಸ್ತಿಗೆ ವಾರಸುದಾರಳಾಗಲಿರುವ ಹುಡುಗಿಯ ಕೈ ಹಿಡಿತೀನಿ ಅಂತ ಬೆಟ್ ಕಟ್ಟು. ಅದಕ್ಕೆ ಏನೇನೆಲ್ಲ ಸಹಾಯ ಬೇಕು ಕೇಳು, ನಾನು ಮಾಡ್ತೀನಿ. ಹುಡುಗಿಯ ಮನಸ್ಸು ನಿನ್ನ ಕಡೆಗೆ ತಿರುಗಿಸಿಕೊಳ್ಳಬೇಕಾದವನು ಮಾತ್ರ ನೀನೇ. ತಾಕತ್ತಿದ್ಯಾ ಅಂತ ಹುರಿದುಂಬಿಸಿ ಮನುಷ್ಯ ಮಾತ್ರರಿಗೆ ಅಸಾಧ್ಯವಾದ ಕೆಲಸಕ್ಕೆ ಅವನನ್ನ ಹಚ್ಚಿದ್ದ. ಹಾರ್ಡಿ ಜೇಮ್ಸ್ ಕಾಲೇಜಿನ ಎದುರಿಗಿನ ಇರಾನಿ ಚಾಯ್ ಅಂಗಡಿಯಲ್ಲಿ ತನ್ನ ಗೆಳೆಯರಾದ ಚಿರಂತ್ ಮತ್ತು ನಿಖಿಲ್ರೊಂದಿಗೆ ಇನ್ನು 3 ವರ್ಷದ ಒಳಗಾಗಿ ಶ್ರಾವಣಿ ತನ್ನ ತೆಕ್ಕೆಲಿರಬೇಕು ಅಂತ ಬೆಟ್ ಕಟ್ಟುವ ಹೊತ್ತಿಗಾಗಲೇ ಶಿಶಿರ್ ಚಂದ್ರನಿಗೆ ಶ್ರಾವಣಿಯ ಕುರಿತಾದ ಅನೇಕ ಮಾಹಿತಿಗಳು ಲಭ್ಯವಾಗಿದ್ದವು. ಅವಳ ತಂದೆ ನಿರ್ಭಾವುಕ ಶ್ರೀಮಂತ, ತಾಯಿ ತಾಂಡವ ಶಿವನ ಭಣಿತಕ್ಕೆ ಸಿಕ್ಕು ನಲುಗಿ ಹೋದ ಮುಗ್ಧ ಗೌರಿ. ನಾಳೆ ಜುಲೈ 3ಕ್ಕೆ ಆಕೆಯ ಬರ್ತ್ಡೇ. ಶ್ರಾವಣಿಗೆ ಅಪ್ಪ ಎಂದರೆ ಗೌರವ, ಭಯ. ಆದರೆ ಅಮ್ಮ ಅಂದರೆ ಪ್ರೀತಿ, ಅನುಕಂಪ. ಅದೆಲ್ಲ ವಿವರಗಳನ್ನ ಒದಗಿಸಿದ್ದೇ ಗಿರಿಬಾಬು. ಶ್ರಾವಣಿಯೊಂದಿಗಿನ ಶಿಶಿರನ ಪ್ರತಿ ಮೂವ್ ಕೂಡ ಗಿರಿಯ ನಿರ್ದೇಶನದಂತೆಯೇ ನಡೆದಿತ್ತು. ಒಂದಲ್ಲ 10 ಕಡೆ, ಇಲ್ಲೇ ಬೆಂಗಳೂರಿನಲ್ಲಷ್ಟೇ ಅಲ್ಲ, ಅಲ್ಲಿ ಒರಿಸ್ಸಾದಲ್ಲೂ ಶಿಶಿರ್ ಮತ್ತು ಶ್ರಾವಣಿಯರ ಗೆಳೆತನಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಸಾಕ್ಷ್ಯಗಳನ್ನ ಅವರಿಬ್ಬರಿಗೂ ಗೊತ್ತಿಲ್ಲದೆ ಗಿರಿಬಾಬು ಸೃಷ್ಟಿಸಿದ್ದ. ಅಂತಿಮವಾಗಿ ಜಗನ್ಮೋಹನ್ ರಾವ್ನನ್ನ ಕೊಲ್ಲುವವನು ಚಂಗಳರಾಯುಡುವೇ ಇರಬಹುದು, ಆದರೆ ಸಿಕ್ಕಿ ಬೀಳುವವನು ಮಾತ್ರ ಶಿಶಿರ್ ಚಂದ್ರ. ನಾಳೆ ಯಾವುದೋ ಕಾರಣಕ್ಕೆ ತನ್ನ ವಿರುದ್ಧ ತಿರುಗಿಬಿದ್ದ ಚಂಗಳರಾಯುಡು ಪೊಲೀಸರ ಮುಂದೆ ನಿಂತು ಜಗನ್ಮೋಹನ್ ರಾವ್ನನ್ನ ಕೊಲ್ಲಿಸಿದ್ದು ಗಿರಿಬಾಬುನೇ ಅಂತ ಕೂಗಿ ಕೂಗಿ ಹೇಳಿದ್ರು. ಊಹು, ಕೊಂದದ್ದು ನಾನೇ ಅಂತ ಮಾರ್ದನಿ ಹೊರಡಿಸಲು ಶಿಶಿರ್ ಚಂದ್ರ ಇರ್ತಾನೆ. ಅಕ್ಷರಶಃ ಮೃಣಾಲಿನಿಯ ಕಣ್ಣ ಎದುರಿನಲ್ಲೇ ನಡೆದು ಹೋಗುತ್ತದೆ ಜಗನ್ನ ಕೊಲೆ. ಆದರೆ ಆಕೆ ಚಿಕ್ಕದೊಂದು ಚೀತ್ಕಾರವನ್ನೂ ಮಾಡೋದಿಲ್ಲ. ಏಕೆಂದರೆ ಗುಂಡಿಕ್ಕಿ ಕೊಂದವನು ಮತ್ಯಾರೂ ಅಲ್ಲ, ಚಂದುವಿನ ಸ್ವಂತ ಅಣ್ಣ. ಕಳಿಸೋದಾದ್ರೆ ಕಳಿಸ್ಬಿಡಿ ಜೈಲ್ಗೆ ಅಮ್ಮಯ್ಯಗಾರು. ಮಾಡದ ಪಾಪಕ್ಕೆ ನನ್ನ ತಮ್ಮನನ್ನ ಈ ಲೋಕದಿಂದಲೇ, ನಿಮ್ಮ ಮನೆಯಾತ ಈ ಪ್ರಪಂಚದಿಂದಲೇ ಕಳಿಸ್ಬಿಟ್ಟ. ಜೀವನದಲ್ಲಿ ಯಾರಿಗೂ ಒಂದು ಬೊಗಸೆಯಷ್ಟು ನೆಮ್ಮದಿ ಕೊಡದ ಆಗರ್ಭ ಶ್ರೀಮಂತ. ಬದುಕಿದ್ದಷ್ಟು ದಿನ ದುಡ್ಡು ಕೊಟ್ಟು ನನ್ನ ಬಾಯಿ ಮುಚ್ಚಿಸ್ದ. ತಮ್ಮನನ್ನ ಕಳೆದುಕೊಂಡು ನಾನು ಅನುಭವಿಸಿದ ವೇದನೆ ಏನು ಅಂತ ನನಗೆ ಮಾತ್ರ ಗೊತ್ತಿದೆ. ನೀವು ಬೇಡ, ನಿಮ್ ದುಡ್ಡು ಬೇಡ, ಕಳಿಸಿ ನನ್ನನ್ನು ಜೈಲಿಗೆ. ಹೋಗೋಕ್ ಮುಂಚೆ ಒಂದೇ ಒಂದ್ಸಲ, ಒಂದೇ ಒಂದ್ಸಲ ಆ ಮಗುನ ನನ್ನ ಎದುರಿಗೆ ನಿಲ್ಲಿಸಿ. ಅದರ ಮುಖದಲ್ಲಿ ನನ್ನ ಚಂದುನ ಹುಡುಕೊಳ್ತೀನಿ. ಅವಳಿಗೊಂದೇ ಒಂದ್ಸಲ ನೀನು ನನ್ನ ತಮ್ಮನ ಮಗಳು ಕಣಮ್ಮ ಅಂತ ಹೇಳಿ ಕಣ್ಣೀರಿಡ್ತೀನಿ. ಅಷ್ಟು ಸಾಕು. ಧಾರಾಳವಾಗಿ ನನ್ನನ್ನು ಜೈಲಿಗೆ ಕಳಿಸ್ಬಿಡಿ ಅಮ್ಮಯ್ಯಗಾರು.
ಅಂತ ಕೈಯಲ್ಲಿ ರಿವಾಲ್ವರ್ ಹಿಡಿದು ನಿಂತ ಚಂಗಳರಾಯುಡು ಮಾತನಾಡ್ತಾ ಇದ್ರೆ ಮೃಣಾಲಿನಿಯ ಗಂಟಲು ಕರುಳಿನ ತನಕ ಒಣಗಿ ಹೋಗಿತ್ತು. ಅವಳ ಮಾತೆ ಸತ್ತು ಹೋಗಿದ್ದವು. ಶ್ರಾವಣಿ ಚಂದುವಿನ ಮಗಳು ಎಂಬ ಸುದ್ದಿ ತನ್ನ ಗಂಡನ ಹೊರತಾಗಿ ಜಗತ್ತಿನಲ್ಲಿ ಮತ್ಯಾರಿಗೂ, ಗಿರಿಬಾಬುವಿಗೂ ಗೊತ್ತಿಲ್ಲ ಅಂದುಕೊಂಡಿದ್ದಳು. ಈಗ ಚಂದುವಿನ ಅಣ್ಣನೇ ಎದುರಿಗೆ ನಿಂತಿದ್ದಾನೆ. ಅನತಿ ದೂರದಲ್ಲಿ ಗಂಡನ ಶವ ಬಿದ್ದಿದೆ. ಆ ಕ್ಷಣದಲ್ಲಿ ಮೃಣಾಲಿನಿಯ ಮೆದುಳು ಕೆಲಸ ಮಾಡೋದನ್ನ ನಿಲ್ಲಿಸಿತ್ತು. ಚಂಗಳರಾಯುಡುವಿನ ಕೈಯಿಂದ ಇಸಿದುಕೊಂಡ ರಿವಾಲ್ವರನ್ನ ಗಿರಿಬಾಬು ಬಟ್ಟೆಯಲ್ಲಿ ಒರೆಸಿಕೊಟ್ಟಿದ್ದ. ಮರು ಮಾತನಾಡದೆ ಅದನ್ನ ಇಸಿದುಕೊಂಡಿದ್ದಳು. ಅದಾದ ಕೆಲವೇ ಗಂಟೆಗಳಿಗೆ ಆ ಹುಡುಗ ಬಂದಿದ್ದ, ಶಿಶಿರ್ ಚಂದ್ರ. ಎಲ್ಲವೂ ಅದೆಷ್ಟು ಕರಾರುವಕ್ಕಾಗಿ ನಾನು ಅಂದುಕೊಂಡಂತೆಯೇ ನಡೆದು ಹೋಯ್ತು ಅಲ್ವೇ ಎಂದು ತನಗೆ ತಾನೇ ಹೇಳಿಕೊಂಡು ಕಾಫಿ ಕಪ್ಪು ಕೆಳಗಿರಿಸಿದ ಗಿರಿಬಾಬು. ಸನ್ನಿವೇಶ ಬದಲಾಗ್ತಾ ಇದೆ. ಚಂಗಳ ರಾಯುಡುವಿನ ಶವ ಬಿಗಿದುಕೊಳ್ಳತೊಡಗಿತ್ತು. ಅಂತಹ ಅವಸರ ಏನೂ ಇರಲಿಲ್ಲ. ಇನ್ನಷ್ಟು ವ್ಯವಧಾನದಿಂದಲೇ ಚಂಗಳ ರಾಯುಡುವನ್ನ ತಾನು ಕೊಲ್ಲ ಬಯಸಿದ್ದ. ಅವನೇ ಅವಸರ ಮಾಡ್ಕೊಂಡ್ಬಿಟ್ಟಿದ್ದ. ಅಫ್ಕೋರ್ಸ್ ಕರೆಸುವ ಹೊತ್ತಿಗಾಗಲೇ ಇದು ಚಂಗಳರಾಯುಡುವಿನ ಕೊನೆಯ ಭೇಟಿ ಬೆಂಗಳೂರಿಗೆ ಅಂತ ಗಿರಿ ತೀರ್ಮಾನಿಸಿದ್ದ. ಹೇಗೂ ಹೋಗುವವನು ಕೊನೆಯದೊಂದು ಕೊಲೆ ಮಾಡಿಯೇ ಕಣ್ಮುಚ್ಚಲಿ ಅಂದುಕೊಂಡಿದ್ದ. ಖುದ್ದಾಗಿ ತಾನೇ ಪಾಲಗಾನಪಲ್ಲಿಗೆ ಹೋಗಿ ಚಂಗಳರಾಯುಡುವನ್ನ 2 ಹಗಲು 1 ರಾತ್ರಿ ಕೂಡಿಸಿ ಮಾತನಾಡಿ ಒಪ್ಪಿಸಿ ಕರೆತಂದಿದ್ದ. ಎಷ್ಟಾದರೂ ಪ್ರೊಫೆಷನಲ್ ಹಂತಕ, ಲಕ್ಷಕ್ಕೆ 2 ಲಕ್ಷಕ್ಕೆ ಕರ್ನೂಲು ಅನಂತಪುರಕ್ಕೆ ಹೋಗಿ ಕೊಲೆ ಮಾಡಿ ಬರೋನು ಕೋಟ್ಯಂತರದ ಆಸ್ತಿ ತೋರ್ಸಿದ್ರೆ ಬೆಂಗಳೂರಿಗೆ ಬಂದು ಮತ್ತೊಂದು ಪ್ರಾಣ ತೆಗೆಯದೆ ಇರ್ತಾನ? ಬಂದೇ ಬರ್ತಾನೆ ಅಂದ್ಕೊಂಡಿದ್ದ ಗಿರಿ. ಆದರೆ ಜಗನ್ಮೋಹನ್ ರಾವ್ನನ್ನ ಕೊಲ್ಲುವಾಗಿನ ಉಮ್ಮೇದಿ ಅವನಲ್ಲಾಗಲೇ ಇಳಿದು ಹೋಗಿತ್ತು. ಅನತಿ ದೂರದಿಂದ ನೋಡುತ್ತಿದ್ದಂತೆಯೇ ಯಾಕೋ ರಾಯುಡು ಸ್ವಲ್ಪ ಸೊರಗಿದ್ದಾನೆ ಅನ್ನಿಸಿತ್ತು. ಅವತ್ತು ತಾನು ಪಾಲಗಾನಪಲ್ಲಿಗೆ ಹೋದಾಗಾಗಲೇ ಇಳೀ ಸಂಜೆಯ ಹೊತ್ತು. ಗುಡಿಸಲ ಮುಂದಿನ ಜಗಲಿ ಮೇಲೆ ಎಂದಿನಂತೆ ಒಬ್ಬಂಟಿಯಾಗಿ ಕುಳಿತಿದ್ದ ರಾಯುಡು. ಬಂದ್ಯಾ ಮಾಸ್ತರು, ಬಾ ಬಾ ಅಂದವನ ದನಿಯಲ್ಲಿ ಮೊದಲಿನ ಬಿರುಸಿಲ್ಲ ಅನ್ನಿಸಿತು. ಕ್ಷೌರ ಮಾಡದ ಕುರುಚಲು ಕೆನ್ನೆ ಅವನ ಮೀಸೆಗಳ ಪ್ರಾಮುಖ್ಯತೆಯನ್ನ ಕಡಿಮೆಯಾಗಿಸಿತ್ತು. ಕಣ್ಣು ಆಳ ಆಳಕ್ಕೆ, ಕುಡಿಯೋದ್ರಲ್ಲೂ ಮೊದಲಿನ ಹುಕಿ ಉಳಿದಿಲ್ಲ ಅನ್ನಿಸಿತು. ರಾತ್ರಿ 9ರ ಹೊತ್ತಿಗೆ ಪಾಲಗಾನಪಲ್ಲಿಯ ಹುಡುಗಿಯೊಬ್ಬಳು ದೊಡ್ಡ ಟಿಫನ್ ಕ್ಯಾರಿಯರ್ ಒಂದರಲ್ಲಿ ಊಟ ತಂದಿಟ್ಟು ಹೋದಳು. ಅವಳ ಕಡೆಗೆ ತಿರುಗಿ ಕೂಡ ನೋಡಲಿಲ್ಲ ರಾಯುಡು. ಎಷ್ಟೋ ಹೊತ್ತಿನ ನಂತರ ಅವನು ಕೇಳಿದ ಮೊದಲ ಪ್ರಶ್ನೆ ಅಂದ್ರೆ, ಮಗಳು ಹೇಗಿದ್ದಾಳೆ?
ಚೆನ್ನಾಗಿದ್ದಾಳೆ, ಚೆನ್ನಾಗಿದ್ದಾಳೆ, ಅವಳೇ ಎಲ್ಲ ಸಂಭಾಳಿಸ್ತಿರೋದು ಅಂದ ಗಿರಿಬಾಬು. ಅಮ್ಮಾಯಿಗಾರು? ಕೇಳಿದ ರಾಯುಡು. ಪರವಾಗಿಲ್ಲ, ಆದರೆ ಅವರಿಗೆ ಮಗಳದೇ ಯೋಚನೆ. ಜಗನ್ಮೋಹನ್ ರಾವ್ ಕೊಲೆನ ಒಪ್ಕೊಂಡು ಜೈಲಿಗೆ ಹೋಗಿದ್ದಾನಲ್ಲ ಹುಡುಗ, ಅವಂದೇ ತೊಂದರೆ. ಅದನ್ನೇ ಮಾತಾಡಕ್ಕೆ ಅಂತ ಬಂದೆ. ಗಿರಿಬಾಬು ಮೆಲ್ಲಗೆ ಪೀಠಿಕೆ ಹಾಕಿದ್ದ. ಈಗ ಮಾತನಾಡಲಿರುವುದು ತಾನು ಮಾಡಬೇಕಾದ ಒಂದು ಹತ್ಯೆಯ ಕುರಿತು ಎಂಬುದು ಅದೆಷ್ಟು ಬೇಗ ಪಳಗಿದ ಹಂತಕನಿಗೆ ಗೊತ್ತಾಗಿ ಬಿಡುತ್ತೆ ಅಂದ್ರೆ, ಶುದ್ಧ ಬೇಟೆಗೆ ನಿಂತ ಮೃಗದಂತೆ ಹತ್ಯೆಯ ಸುತ್ತಲಿನ ಕತೆಯ ಪ್ರತಿ ಚಿಕ್ಕ ವಿವರವನ್ನು ಅವನು ಎಚ್ಚರಿಕೆಯಿಂದ ಕೇಳಿಸಿಕೊಳ್ಳುತ್ತಾನೆ. ತನ್ನ ಕೈಯಲ್ಲಿ ಸಾಯಲು ಇರುವವನ ಬದುಕು ಎಂಥದ್ದು ಮತ್ತು ಅವನು ಸಾಯಬೇಕಾದ ಸಾವು ಎಂಥದ್ದು ಅದು ತಿಳಿದುಕೊಳ್ಳದೆ ಯಾವತ್ತೂ ವೀಳ್ಯ ಒಪ್ಪಿಕೊಂಡವನಲ್ಲ ಚಂಗಳರಾಯುಡು. ಜಗನ್ನ ಕೊಲೆಯನ್ನ ಅದೆಷ್ಟು ಕರಾರುವಕ್ಕಾಗಿ ಮಾಡಿದ್ದನೆಂದರೆ ಅವನು ನಿಂತ ಜಾಗದಿಂದ ಕಾರ್ಗತ್ತಲಲ್ಲಿ ಗುಂಡು ಹಾರಿಸಿದ್ದರೂ ಅದು ಗುರಿ ತಪ್ಪದೆ ಜಗನ್ನನ್ನೇ ಬಲಿ ತೆಗೆದುಕೊಳ್ಳಬೇಕಿತ್ತು. ಅಷ್ಟು ಮೆಟಿಕ್ಯುಲಸ್ ಆಗಿ ಪ್ಲಾನ್ ಮಾಡದೆ, ಹತ್ಯೆಗೆ ಬೇಕಾದ ಇತರೆ 108 ಸಿದ್ಧತೆಗಳನ್ನ ಮಾಡಿಕೊಳ್ಳದೆ, ತನ್ನದೇ ಹೆಸರಿನ ಪಾತಕಿಯೊಬ್ಬನನ್ನ ಜೈಲೊಂದರಲ್ಲಿ ದಾಖಲು ಮಾಡಿಸದೆ, ಮಾತಾಡಿದ ಇಡೀ ಮೊತ್ತವನ್ನ ಕೊಲೆಗೆ ಮೊದಲೇ ಪಡೆಯದೆ, ಓಹೋ, ರಾಯುಡು ಹೆಜ್ಜೆ ಎತ್ತಿಟ್ಟವನಲ್ಲ. ಆದರೆ ಇವತ್ತು ತಾನು ಇನ್ನೊಂದು ಹತ್ಯೆಯ ಬಗ್ಗೆ ಮಾತನಾಡುತ್ತಿದ್ದರೆ ಚಿಕ್ಕದೊಂದು ಉತ್ಸಾಹದ ಹ್ಮ್ ಕೂಡ ಹೊರಡಿಸದೆ ಅವನು ಕುಳಿತಿದ್ದ. ಏನ್ ಮಾಡಿ ಏನಾಗೋದಿದೆ ಮಾಸ್ತರು? ಇದ್ದೊಬ್ಬ ತಮ್ಮನೇ ಹೋಗ್ಬಿಟ್ಟ, ಅದೊಂದು ಸಂಕಟ ಇತ್ತು. ಜಗನ್ಮೋಹನ್ ರಾವ್ ನನ್ನ ಕೈಲೇ ಸಾಯ್ಬೇಕಿತ್ತು, ಕೆಲಸ ಮಾಡಿ ಮುಗಿಸ್ದೆ. ದುಡ್ಡಿಗ್ ಮಾಡಿದ್ದಾಗಿದ್ದಿದ್ರೆ ಅಲ್ಲೇ ಬೆಂಗಳೂರಿನಲ್ಲೇ ಇರ್ತಿದ್ದೆ. ಈ ಸುಡುಗಾಡು ಬಯಲ್ಕೊಂಪೆ ಯಾರಿಗೆ ಬೇಕಿತ್ತು? ತಮ್ಮನ ಮಗಳು ಚೆನ್ನಾಗಿದ್ದಾಳೆ ಅಂದ್ಯಲ್ಲ, ಅಷ್ಟು ಸಾಕು. ಅವ್ರವ್ರ ಬದುಕು ಅವ್ರವ್ರು ನೋಡ್ಕೊಂಡು ಹೋಗ್ತಾರೆ, ಸಾಕಲ್ಲ ಅಂದಿದ್ದ. ಹಾಗಾಗೋದಾದ್ರೆ ಇಲ್ಲಿ ತನಕ ಬರ್ತಿದ್ನಾ? ನಾನೇ ಸರಿ ಮಾಡ್ಬಿಡ್ತಿದ್ದೆ. 700 ಕೋಟಿ ರೂಪಾಯಿ ಆಸ್ತಿ ಅದು. ನಿನಗೆ ಆ ಹುಡುಗಿ ತಮ್ಮನ ಮಗಳೇ ಇರಬಹುದು, ನನಗೆ ಮಗಳೇ ಮಗಳು. ನಾನು ಎದೆಗೆ ಅವಚ್ಕೊಂಡಾಗ ಒಂದು ತಿಂಗಳ ಕಂದಮ್ಮ ಅದು. ಇವತ್ತು ಅದರ ಜೀವಕ್ಕೆ ಆಪತ್ತು ಬಂದಿದೆ. ಇಲ್ದಿದ್ರೆ ನಾನು ಯಾಕೆ ಬರ್ತಿದ್ದೆ ನಿನಗೆ ತೊಂದರೆ ಕೊಡೋಕೆ ಅಂದವನೇ ಗಿರಿಬಾಬು ಪಕ್ಕದಲ್ಲಿ ಇಟ್ಟುಕೊಂಡಿದ್ದ ಸೂಟ್ ಕೇಸ್ನ ರಾಯುಡುವಿನ ಎದುರಿಗೆ ಇಟ್ಟ. ಅದರ ಕಡೆಗೆ ತಿರುಗಿ ಕೂಡ ನೋಡಲಿಲ್ಲ ರಾಯುಡು. ದುಡ್ಡು ಉಂಟು ಮಾಡುತ್ತಿದ್ದ ಆ ಪೈಶಾಚಿಕತೆ ಅವನಲ್ಲೀಗ ಕಣ್ಮರೆಯಾದಂತಿತ್ತು. ಇಲ್ಲಿಂದ ಕರೆದೊಯ್ದು ತಾನು ಕೊಲ್ಲಿಸಲಿರುವುದು ಯಾರನ್ನ ಅಂತ ಹೇಳಿದ್ದಿದ್ದರೆ ಚಂಗಳರಾಯುಡು ಪಾಲಗಾನಪಲ್ಲಿಯಿಂದ ಹೊರಡೋದಾಗಿರ್ಲಿ, ತನ್ನನ್ನೇ ಕೊಂದು ಆ ಮೈಕಾ ಗಣಿಗಳ ಆಳದಲ್ಲೆಲ್ಲೋ ಹುಗಿದು ಸುಮ್ಮನಾಗುತ್ತಿದ್ದ. ಸರಿಯಾಗಿ ಹತ್ತಿರದಿಂದ ನೋಡಿಯೂ ಇರದ ಶ್ರಾವಣಿ ಅಂದ್ರೆ ಅವನಿಗೆ ಇನ್ನಿಲ್ಲದ ಮಮಕಾರ.
ಅಂದು ಜಗನ್ಮೋಹನ್ ರಾವ್ನ ಕೊಲೆಯನ್ನ ಕಣ್ಣಾರೆ ಕಂಡು ಥರಗುಡುತ್ತಾ ನಿಂತಿದ್ದ ಮೃಣಾಲಿನಿಯನ್ನ ಕೂಡ ಅಮ್ಮಯ್ಯಗಾರು ಅಂತಲೇ ಮಾತನಾಡಿಸಿದ್ದ. ಕೊಲೆಯೊಂದರ ಸುಳಿಯಿಂದ ಪಾರಾಗುವ ಹಂತಕನ ಜಾಣ್ಮೆ ಆ ಮಾತುಗಳಲ್ಲಿ ಇತ್ತಾದರೂ ತನ್ನ ತಮ್ಮ ಚಂದುವಿನ ಕರುಳ ಕುಡಿಗೆ ಮೂರ್ತ ರೂಪ ಕೊಟ್ಟವಳು ಎಂಬ ಅಪ್ಯಾಯ ಭಾವವೊಂದು ಚಂಗಳರಾಯುಡುವಿನಲ್ಲಿ ಇತ್ತು. ಮೇಲಾಗಿ ಮೃಣಾಲಿನಿ ಹೆಂಗಸು, ಜೀವ ತೆಗೆಯುವಂತಹ ಅವಶ್ಯಕತೆಯಾದರೂ ಏನಿದೆ? ಅವರಿಬ್ಬರನ್ನು ಕೊಲೆ ಮಾಡಲಾರ. ಮಾಡಿಸುವ ಜಾಣತನ ತನಗಿರಬೇಕು. ಇಷ್ಟಕ್ಕೂ ಕೊಲೆಯಾಗಬೇಕಿದ್ದವರಾದರೂ ಯಾರು? ಶ್ರಾವಣಿಯ, ಮೃಣಾಲಿನಿಯ, ಶಿಶಿರ್ಚಂದ್ರನ, ಅವನ ಗೆಳೆಯ ಚಿರಂತನ? ಪಾಲಗಾನಪಲ್ಲಿಯಿಂದ ಹೊರಡಿಸೋ ಮುನ್ನ ಚಂಗಳರಾಯುಡುವಿಗೆ ಹೇಳಿದ್ದು ಶಿಶಿರ್ಚಂದ್ರನ ಹೆಸರು. ಆದರೆ ಕೇರಳಕ್ಕೆ ಹೋಗುವ ನೆಪದಲ್ಲಿ ತನ್ನ ಕೈಗೂ ಸಿಗದಂತೆ ಅಲೆಯುತ್ತಿದ್ದ ಶ್ರಾವಣಿ ಬಂಗಲೆಯೊಳಕ್ಕೆ ಕಾಲಿಡುತ್ತಿದ್ದಂತೆಯೇ ಬೀಳುತ್ತಿದ್ದುದು ಮೃಣಾಲಿನಿಯ ಹೆಣ. ಅಷ್ಟು ದೊಡ್ಡ ಆಸ್ತಿಗೆ ಹಾವಿನಂತೆ ಹೆಡೆ ಬಿಚ್ಚಿ ಕಾವಲು ಕುಳಿತಿರುವವಳು ಶ್ರಾವಣಿಯಲ್ಲ, ಅದು ಅಮ್ಮ ಮೃಣಾಲಿನಿ. ಮಗುವಿಗಿಂತ ಹೆಚ್ಚು ವ್ಯಗ್ರಳಾಗುವವಳು ಮಗುವಿನ ಜೀವ ಕಾಯುವ ತಾಯಿ. ಹೋಗೋದೆ ಆದರೆ ಮೊದಲು ಮೃಣಾಲಿನಿ ಹೋಗಬೇಕು. ಕೊಲೆ ಅದೆಷ್ಟು ಕರಾರುವಕ್ಕಾಗಿ ನಡೆದು ಹೋಗುತ್ತದೆ ಅಂದ್ರೆ ತಾನು ಕೊಲ್ಲುತ್ತಿರುವುದು ಯಾರನ್ನ ಅಂತ ಹಂತಕನಿಗೆ ಗೊತ್ತಾಗೋದ್ರೊಳಗಾಗಿ ಹೆಣ ಬಿದ್ದಿರುತ್ತದೆ. ಶ್ರಾವಣಿ ಎದುರಿಗೇ ಇರ್ತಾಳೆ. ಅಂತಹ ಜಗನ್ಮೋಹನ್ ರಾವ್ನ ಹತ್ಯೆಯನ್ನೇ ಮಾಡಿ ದಕ್ಕಿಸಿಕೊಂಡು ಮತ್ತೊಬ್ಬರ ಭುಜಕ್ಕೆ ಶವ ಹೊರಸಿದವನಿಗೆ ಮೃಣಾಲಿನಿಯ ಕೊಲೆಯನ್ನ ಶ್ರಾವಣಿಯ ಹೆಗಲಿಗೆ ಹೊರೆಸೋದು ಯಾವ ಮಹಾ ಕಷ್ಟ. ಅವಳಿಗೂ ಶಿಶಿರನಿಗೂ ಸಂಬಂಧವಿದೆ ಎಂಬುದಕ್ಕೆ ಒಂದಲ್ಲ 10 ದಾಖಲೆಗಳಿವೆ. ಮೊದಲು ತಂದೆ ಜಗನ್ಮೋಹನ್ ರಾವ್ನನ್ನ ಕೊಲ್ಲಿಸಿದಳು, ಈಗ ತಾಯಿಯನ್ನ ಕೊಲ್ಲಿಸಿದ್ದಾಗಿದೆ. 700 ಕೋಟಿಗಳ ಆಸ್ತಿ ಏನನ್ನು ಬೇಕಾದರೂ ಮಾಡಿಸುತ್ತೆ. ಉಳಿದ 10 ಸಾಕ್ಷ್ಯ ಹುಡುಕಿಕೊಡುವ ಪೊಲೀಸರೊಂದಿಗೆ ಯಾವ ಕ್ಷಣದಲ್ಲಾದರೂ ಒಪ್ಪಂದ ಮಾಡಿಕೊಳ್ಳಬಹುದು. ನಿಂತು ಗುಂಡು ಹಾರಿಸಿ ಬಲಿ ತೆಗೆದುಕೊಳ್ಳೋದಕ್ಕೆ ಒಬ್ಬ ಹಂತಕ ಬೇಕು. ಕೊಲೆ ಮಾಡಿ ಮುಗಿಸಿದ ಮೇಲೆ ಅವನೇ ಬಲಿಪಶುವಾಗಬೇಕು. ಅಷ್ಟು ಕರಾರುವಕ್ಕಾಗಿ ಎಲ್ಲವನ್ನೂ ಪ್ಲಾನ್ ಮಾಡಿ 2 ದಿನ ಬೆನ್ನು ಬಿದ್ದು ರಾಯುಡುವನ್ನ ಒಪ್ಪಿಸಿ ಕರೆ ತಂದರೆ ಆದದ್ದೇನು? ಎಲ್ಲರಿಗಿಂತ ಮುಂಚೆ ರಾಯುಡುವೆ ಹೊರಟು ಹೋದ. ಸುಮ್ಮನೆ ಅವಸರ ಮಾಡ್ಕೊಂಡ್ಬಿಟ್ಟ. ಹಂತಕನಿಗೆ ಇರಬೇಕಾದ ಮುಖ್ಯ ಗುಣ ಸಹನೆ. ರಾಯುಡುವಿನಲ್ಲಿ ಅದೇ ಸತ್ತು ಹೋಗಿತ್ತು. ಕೋಟ್ಯಂತರದ ಆಸ್ತಿಯ ಆಸೆಯೂ ಇರಲಿಲ್ಲ. ವಾಸಿಯಾಗದ ಯಾವುದಾದರೂ ಕಾಯಿಲೆಯಿಂದ ನರಳುತ್ತಾ ಇದ್ನ ರಾಯುಡು. ಬಿಗಿದುಕೊಂಡ ಶವದೆಡೆಗೆ ನೋಡಿದ ಗಿರಿಬಾಬು ಏಕೋ ಸಣ್ಣಗೆ ನಡುಗಿ ಹೋದ. ತಾನಾಗೇ ಸಾಯುತ್ತಿದ್ದವನನ್ನ ಅವಸರಿಸಿ ಕೊಂದ್ಬಿಟ್ನ. ಮನೆ ಪೂರ್ತಿ ಕತ್ತಲಾಗಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ.
ಬೆಳಕು ಹೊಳೆದದ್ದು ಶಿಶಿರ್ಚಂದ್ರನ ಮೃದುವಾದ ಕಣ್ಣುಗಳಲ್ಲಿ. ಒಂದು ಕ್ಷಣದ ನಿದ್ದೆಯನ್ನೂ ಮಾಡದೆ ಅವೆಷ್ಟು ಗಂಟೆಗಳಾಗಿದ್ದವೋ ಅಷ್ಟೇ ಗಂಟೆಗಳನ್ನ ತಾನೂ ನಿದ್ದೆಗೆಟ್ಟು ತುದಿಗಾಲಲ್ಲಿ ನಿಂತು ಕಳೆದಿದ್ದ ಸೈಕಲ್ ಸುರೇಶನನ್ನ ನೋಡಿ ಅವನ ನಿಷ್ಠೆ ತುಂಬಿದ ಪ್ರೀತಿಗೆ ಮನಸ್ಸು ಮುದಗೊಂಡಿತ್ತು. ಅನತಿ ದೂರದಿಂದಲೇ ಅಣ್ಣ ಅನ್ನುತ್ತಾ ತನ್ನೆಡೆಗೆ ಬಂದವನ ದನಿಯಲ್ಲಿನ ತರಕು ಮತ್ತು ಕಣ್ಣುಗಳಲ್ಲಿನ ಕೆಂಪು ನೋಡಿದ ತಕ್ಷಣ ಈ ಹುಡುಗ ಒಂದು ಕ್ಷಣವೂ ನಿದ್ದೆ ಮಾಡಿಲ್ಲ ಎಂಬುದು ಖಾತರಿಯಾಯಿತು. ಹತ್ತಿರಕ್ಕೆ ಬಂದ ಸೈಕಲ್ ಸುರೇಶ ಸಣ್ಣ ದನಿಯಲ್ಲಿ ಹಿಂದಿನ ದಿನದಿಂದ ಆ ಬಂಗಲೆಗೆ ಯಾರು ಬಂದರು, ಯಾರು ಹೋದರು ಎಂಬುದನ್ನ ಕರಾರುವಕ್ಕಾಗಿ ವಿವರಿಸತೊಡಗಿದ. ಅವನಂತೆಯೇ ನಿದ್ದೆಗೆಟ್ಟು ಬಂಗಲೆಯೊಳಗೆ ಅಡಗಿ ಕುಳಿತ ತಾನೂ ಬಂದು ಹೋಗುವವರನ್ನ ಗಮನಿಸುತ್ತಿದ್ದೆ ಎಂಬುದು ಇವನಿಗೆ ಗೊತ್ತಿಲ್ವಾ ಅನ್ನಿಸಿ ನಗೆ ಬಂತು. ಆದರೆ ಆಳು ಮಕ್ಕಳ, ಹಾಲಿನವರ, ಪೋಸ್ಟ್ಮ್ಯಾನಿನ, ಗಿರಿಬಾಬುವಿನ ಆಗಮನ ನಿರ್ಗಮನದ ಘಳಿಗೆಗಳನ್ನ ಹೇಳಿದ ಸುರೇಶ, ಒಬ್ರು ಲೇಡೀಸ್ ಬಂದಿದ್ರು ಅಂದ ತಕ್ಷಣ ಶಿಶಿರ್ಚಂದ್ರ ಜಾಗೃತನಾಗಿ ಹೋದ. ಬಂದ ಹುಡುಗಿಯ ಬಗ್ಗೆ ಎರಡು ವಾಕ್ಯದ ವಿವರಣೆ ಸುರೇಶ ನೀಡುತ್ತಿದ್ದಂತೆಯೇ ಶಿಶಿರನಿಗೆ ಖಚಿತವಾಗಿ ಹೋಯಿತು. ಬಂದಿದ್ದವಳು ಶ್ರಾವಣಿ. ಇದೆಂತಹ ವಿಪರ್ಯಾಸ ಅನ್ನಿಸಿಬಿಟ್ಟಿತು. ಇದೇ ಬಂಗಲೆಯ ತನ್ನ ಕೋಣೆಯ ಕಿಟಕಿಯಲ್ಲಿ ನಿಂತು ಅದೆಷ್ಟು ಸಲ ತನ್ನನ್ನು ನೋಡಿದ್ದಾಳೆ ಶ್ರಾವಣಿ. ಅವೆಷ್ಟು ರಾತ್ರಿಗಳು ಹಾಗೆ ನೋಡುತ್ತಾ ನೋಡುತ್ತಲೇ ಕಳೆದು ಹೋಗಿವೆ. ಆದರೆ ಇವತ್ತು ಬಂಗಲೆಯ ಒಳಗಡೆ ತಾನೇ ಇದ್ದಾನೆ. ಶ್ರಾವಣಿ ಬಂದು ಹೋದದ್ದು ಗೊತ್ತೇ ಆಗಿಲ್ಲ. ಬದುಕಿನ ವಿಲಕ್ಷಣ ತಿರುವುಗಳಲ್ಲಿ ಗೆಳತಿ, ಒಮ್ಮೆ ನಿನ್ನ ಮಹಲಿನಲ್ಲಿ ನೀನಿಲ್ಲ, ಇನ್ನೊಮ್ಮೆ ನನ್ನ ಮರದ ಅಡಿಯಲ್ಲಿ ನಾನಿಲ್ಲ ಅಂದ ಉರ್ದು ಕವಿಯ ಮಾತೊಂದು ನೆನಪಿಗೆ ಬಂತು. ಅದೆಲ್ಲ ಏನೇ ಇರಲಿ, ಶ್ರಾವಣಿ ಸೇಫ್ ಆಗಿದ್ದಾಳೆ. ಅಮ್ಮನ ಬಗೆಗಿನ ಧಾವಂತ ತಡೆಯಲಾಗದೆ ಒಮ್ಮೆ ಹೀಗೆ ಬಂಗಲೆಯ ಕಡೆಗೆ ಬಂದಿದ್ದಾಳೆ. ಅಕಸ್ಮಾತ್ ಒಳಗೆ ಬಂದಿದ್ರೆ? ಆ ಹೊತ್ತಿಗೆ ಗಿರಿಬಾಬುವು ಅಲ್ಲಿಂದ ಹೊರಟು ಹೋಗಿದ್ದ. ಮೃಣಾಲಿನಿ ಮಲಗಿದ್ದಳು. ಇದ್ದಕ್ಕಿದ್ದಂತೆ ತಾವಿಬ್ಬರು ಮುಖಾಮುಖಿಯಾಗ್ಬಿಡುತ್ತಿದ್ವಾ? ಶಿಶಿರ್ನ ಕಣ್ಣಲ್ಲೊಂದು ಮಂದಹಾಸ ಅರಳಿ ತೆಳುವಾಯಿತು. ಶ್ರಾವಣಿ ಮಾತನಾಡಿಸ್ತಿದ್ಲಾ? ವಂಚಕನನ್ನ, ಸರಗಳನ್ನ, ಮಿತ್ರನನ್ನ? ಅವನು ಹಾಗೆ ಸುರೇಶ್ನೊಂದಿಗೆ ನಿಂತು ಯಾವುದೋ ಮಾಯೆಯಲ್ಲಿ ಮುಳುಗಿರುವಾಗಲೇ ದೂರದ ಗಿರಿಬಾಬುವಿನ ಮನೆಯ ಒಳಕೋಣೆಯಲ್ಲಿ ಚಿಕ್ಕದೊಂದು ದೀಪ ಹುಟ್ಟಿಕೊಂಡದ್ದು ಕಾಣಿಸಿತು. ಶಿಶಿರ್ಚಂದ್ರ ಜಾಗೃತನಾದ. ಬೆಳಗ್ಗೆ ಅವನು ಅವಸರ ಅವಸರವಾಗಿ ಹೊರಟಾಗಲೇ ಖಚಿತವಾಗಿತ್ತು, ಅವನು ಒಬ್ಬಂಟಿಯಾಗಿಲ್ಲ. ಜೊತೆಗೊಂದು ಪಾತಕಿಗಳ ತಂಡವಿರದೆ ಹೋಗಿರಬಹುದು, ಆದರೆ ತುಂಬಾ ಬಲಿಷ್ಠನೊಬ್ಬ ಜೊತೆಗಿದ್ದಾನೆ. ಇಂದಲ್ಲ ನಾಳೆ, ಈಗಲ್ಲ ಇನ್ನು ಸ್ವಲ್ಪ ಹೊತ್ತಿಗೆ ಭಯಾನಕವಾದುದ್ಯಾವುದೋ ಸಂಭವಿಸಲಿದೆ. ಗಿರಿಬಾಬು ಮಾಡಿಕೊಳ್ಳುವ ಸಿದ್ಧತೆಗಳು, ಹೂಡುವ ಹುನ್ನಾರಗಳು ಹಾಗೆಲ್ಲ ಹುಸಿ ಹೋಗೋದಿಲ್ಲ. ಅವನು ತನಗೆ ವಂಚನೆ ಕಲಿಸಿದ ಗ್ರೇಟ್ ಚೀಟ್. ಈಗ ಅವನ ಮನೆಯ ಸಮೀಪಕ್ಕೆ ಹೋಗೋದಾ?
ಶಿಶಿರ್ ಚಂದ್ರ ಯೋಚನೆಗೆ ಬಿದ್ದ. ಹತ್ಯೆ ಮಾಡಲು ಸಿದ್ಧರಾಗಿ ಕುಳಿತವರಿರುವ ಮನೆಯ ಸಮೀಪಕ್ಕೆ ಹೋಗೋದು ಎಷ್ಟು ಸೂಕ್ತ? ನಾನು ಹೋಗಿ ನೋಡ್ಕೊಂಬರ್ಲೇನಣ್ಣ? ಮನದೊಳಗಿನ ಮಾತೆ ಅರ್ಥವಾಯಿತೇನೋ ಎಂಬಂತೆ ಕೇಳ್ಬಿಟ್ಟ ಸುರೇಶ. ಅದೇ ಸೂಕ್ತ ಅನಿಸಿತು. ಹೆಚ್ಚೆಂದರೆ ಹಿಡಿದು ಕೂಡಿಸಿಕೊಳ್ಳುತ್ತಾರೆ. ಅವರಿಬ್ಬರಿಗೂ ಸೈಕಲ್ ಸುರೇಶ ಪರಿಚಿತನಲ್ಲ. ಏನೇ ಹಿಂಸೆ ಮಾಡಿದ್ರೂ ಇವನು ಬಾಯಿ ಬಿಡುವ ಹುಡುಗನಲ್ಲ. ಮೇಲಾಗಿ ಎರಡು ಕೂಗಳತೆ ದೂರದಲ್ಲಿದೆ ಮನೆ. ತಾನು ತಲುಪಿಕೊಂಡು ನುಗ್ಗಲು ಯಾವ ಮಹಾ ಹೊತ್ತೂ ಬೇಕಾಗಿಲ್ಲ. ಹೊರಡು ಅಂತ ಶಿಶಿರ್ ಅಂದ ಮರುಗಳಿಗೆಯಲ್ಲೇ ಸೈಕಲ್ ಸುರೇಶನ ಆಕೃತಿ ಗಿರಿಬಾಬುವಿನ ಮನೆಯ ಕಡೆಗೆ ನಡೆಯತೊಡಗಿತು. ಆ ನಡಿಗೆಯಲ್ಲೇ ಒಂದು ಹುಷಾರಿ, ಒಂದು ಎಚ್ಚರ, ಒಂದು ಪಳಗಿದ ಚುರುಕು. ಗಿರಿಬಾಬುವಿನ ಮನೆಯ ಸುತ್ತ ಇದ್ದ ದಟ್ಟ ಗಿಡಗಳ ಮಧ್ಯಕ್ಕೆ ತಲುಪಿಕೊಂಡ ಮೇಲೆ ಅವನ ಆಕೃತಿ ಪೂರ ಕಾಣದಾಯಿತು. ಶಿಶಿರ್ ನಿಟ್ಟುಸಿರಾದ. ಸೈಕಲ್ ಸುರೇಶ ಗಿರಿಬಾಬುವಿನ ಬಂಗಲೆಯ ಒಳಕ್ಕೆ ಹೋದಾಗ ಏನಾಯಿತು ಕೇಳೋಣ.